25 ಹಾಗೂ ಜಾತಿ ಗಣತಿ ಸಮೀಕ್ಷೆ, ಸರ್ವ ಜಾತಿ ಸಮೀಕ್ಷೆಯಲ್ಲಿ ಇಂದು ಏನಪ್ಪಾ ಅಂದ್ರೆ ನದಾಫ್ ಮತ್ತು ಪಿಂಜಾರ್ ಸಮುದಾಯದ ಕೆಲ ಬಾಂಧವರಲ್ಲಿ ಗೊಂದಲವನ್ನು ಆಗಿದೆ. ಆ ಗೊಂದಲದ ವಿಷಯವಾಗಿ ಇವತ್ತೇನಪ್ಪಾ ಅಂದ್ರೆ ನಾವೊಂದು ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ ನದಾಫ್ ಸಮುದಾಯದ ಯಾವ ತರ ಬರ್ಸ್ಬೇಕು, ಕಾಸ್ಟ್ ಮನೆ ಮನೆ ಮನೆಗೆ ಹಿಂದುಳಿದ ವರ್ಗದ ಏನು ಕಾಸ್ಟ್ ಸೆನ್ಸಸ್ ಆಗ್ತಾ ಇದೆ, ಯಾವ ತರ ಬರ್ಸ್ಬೇಕಂತಂದಾಗ ನಾವು ಧರ್ಮ ಬಂದಾಗ ಅಲ್ಲಿ ಧರ್ಮ ಏನಪ್ಪಾ ಅಂತಂದ್ರೆ ಇಸ್ಲಾಂ ಅಂತ ಬರ್ಸ್ಬೇಕು. ಈ ಜಾತಿ ಅಂತ ಏನ್ ಬರ್ತದಲ್ಲ, ಜಾತಿ ಅಂತ ಬಂದಾಗ ಅಲ್ಲಿ ಏನಪ್ಪಾ ಅಂತಂದ್ರೆ ನಾವು ನದಾಫ್ ಅಥವಾ ಪಿಂಜಾರ್ ಅಂತ ಬರ್ಸ್ಬೇಕು. ಸಿಂಪಲ್ ಆಗಿದೆ. ಕೆಲವರು ಗೊಂದಲ ಸೃಷ್ಟಿ ಮಾಡ್ತಾ ಇದ್ರೆ ಯಾರೂ ಗೊಂದಲ ಸೃಷ್ಟಿ ಮಾಡ್ಕೊಳ್ಳಾರ್ದೆ ಬಂದಂತ ಅಧಿಕಾರಿಗಳಿಗೆ ರೆಸ್ಪೆಕ್ಟ್ಫುಲ್ಲಿ ನಾವು ಇದ್ದಂತ ಏನಪ್ಪಾ ಅಂದ್ರೆ ಜಾತಿ ನಮ್ಮ ಏನಿದೆ ನದಾಫ್ ಅಂತ ಬರ್ಸ್ಬೇಕು. ಕಾಲಂ ನಂಬರ್ 8ರಲ್ಲಿ ಏನು ರಿಲಿಜನ್ ಅಂತ ಬಂದಾಗ ಅಲ್ಲಿ ಇಸ್ಲಾಂ ಅಂತ ಬರ್ಸ್ಬೇಕು. ಕಾಲಂ ನಂಬರ್ 9ರಲ್ಲಿ ಜಾತಿ ಅಂತ ಬಂದಾಗ ನದಾಫ್ ಅಥವಾ ಪಿಂಜಾರ್ ಅಂತ ಬರ್ಸ್ಬೇಕು. ಧನ್ಯವಾದಗಳು.